ಧರ್ಮಸ್ಥಳದ ನಿಗೂಢ ರಹಸ್ಯ ಏನಿದೆ, ದಿನ ಬೆಳಗಾದ್ರೆ ಒಂದಿಲ್ಲ ಒಂದು ಟ್ವಿಸ್ಟ್ ಸಹಜವಾಗಿ ನಮ್ಮೆಲ್ರಿಗೂ ಕೂಡ ಸಿಗ್ತಾ ಇರುವಂತದ್ದು. ಅಂತಂದ್ರೆ ಈಗಾಗಲೇ ಹದಿಮೂರು ಪಾಯಿಂಟ್ಗಳನ್ನ ಎಸ್ ಐ ಟಿ ಅಧಿಕಾರಿಗಳು ಗುರುತಿಸಿದ್ದಾರೆ. ಅನಾಮಿಕವು ಕೂಡ ಹೇಳಿದಂತ ಹನ್ನೊಂದು ಪಾಯಿಂಟ್ಗೂ ಇದೀಗ ಮತ್ತೊಂದಿಷ್ಟು ಪಾಯಿಂಟ್ಗಳು ಆಡ್ ಆಗುವ ಎಲ್ಲಾ ಲಕ್ಷಣಗಳು ಕಾಣಿಸ್ತಾ ಇದೆ. ಧರ್ಮಸ್ಥಳದಲ್ಲಿ ಆಸ್ತಿ ಪಂಜರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಪರೇಷನ್ ಅಸ್ಥಿ ಪಂಜರ ಇದೆಯಲ್ಲ, ಸಾಕಷ್ಟು ನಿಗೂಢ ರಹಸ್ಯವಾಗಿದೆ. ಏಳನೇ ದಿನ ಸ್ಪಾಟ್ ನಂಬರ್ ಹನ್ನೊಂದರಲ್ಲಿ ಒಂದಿಷ್ಟು ಶೋಧ ಕಾರ್ಯ ನಡೀತಾ ಇದೆ. ಈ ಹಿಂದೆ ತೋರಿಸಿದಂತ ಹನ್ನೊಂದನೇ ಸ್ಪಾಟ್ ನಲ್ಲಿ ಅಗಿಯುವಂತ ಕಾರ್ಯ ನಡೀತಾ ಇದೆ. ಏನು ಅನಾಮಿಕ ಹೇಳಿದಂತ ಏನು ಆ ಹನ್ನೊಂದನೇ ಸ್ಪಾಟ್ ಇದೆಯಲ್ಲ, ಅಲ್ಲಿಯೂ ಕೂಡ ಅಗಿಯುವಂತ ಕಾರ್ಯ. ಇವತ್ತು ಹನ್ನೊಂದು, ಹನ್ನೆರಡು, ಹದಿಮೂರು ಈ ಮೂರು ಸ್ಪಾಟ್ಗಳಲ್ಲಿ ಎಸ್ ಐ ಟಿ ಅಧಿಕಾರಿಗಳ ಶೋಧ ಯಾವ ರೀತಿ ಆಗಿರುತ್ತೆ, ಅನಾಮಿಕ ಹೇಳಿದಂತ ಇವೆಲ್ಲವೂ ಕೂಡ ಅಸ್ಥಿ ಪಂಜರ ಸಿಗುತ್ತಾ, ಇವೆಲ್ಲಾ ಬೆಳವಣಿಗೆ ಇವತ್ತೆಲ್ಲ ಏನೆಲ್ಲ ಆಗಬಹುದು, ಏನ್ ಕತೆ ಸಂಪೂರ್ಣವಾಗಿ ನಾವು ನಿಮಗೆ ತೋರಿಸ್ತಾ ಹೋಗ್ತೇವೆ. ನಿಜಕ್ಕೂ ಕೂಡ ನೇತ್ರಾವತಿ ನದಿ ಪಕ್ಕದಲ್ಲೇ ಇರುವಂತಹ ಹನ್ನೊಂದನೇ ಸ್ಪಾಟ್ ಬೇರೆಲ್ಲೂ ಕೂಡ ಇಲ್ಲ. ಇದು ನೇತ್ರಾವತಿ ಸ್ನಾನಘಟ್ಟ ಹತ್ರ ಇರುವಂತದ್ದು ಹನ್ನೊಂದನೇ ಸ್ಪಾಟ್ ಇರೋದ್ರಿಂದಾಗಿ ಇಂದಿನಿಂದ ಶೋಧ ಕಾರ್ಯ ಅಸ್ಥಿ ಪಂಜರ ಸಿಗುತ್ತಾ ಹಾಗಾದ್ರೆ? ಯಾಕಂದ್ರೆ ಹನ್ನೊಂದನೇ ಸ್ಪಾಟ್ ನಲ್ಲಿ ಸಾಕಷ್ಟು ಗಮನ ಇರುವಂತದ್ದು, ಸಾಕಷ್ಟು ಲವಲವಿಕೆ ಇರುವಂತದ್ದು, ದೂರುದಾರನಿಗೆ ತುಂಬಾ ಕಾನ್ಫಿಡೆನ್ಸ್ ಇರುವಂತದ್ದು ಹನ್ನೊಂದನೇ ಸ್ಪಾಟ್ ನಲ್ಲಿ. ಹನ್ನೊಂದನೇ ಸ್ಪಾಟ್ ನಲ್ಲಿ ಸಿಕ್ಕೇ ಸಿಗುತ್ತೆ, ಒಂಬತ್ತನೇ ಸ್ಪಾಟ್ ನಲ್ಲಿ ಸಿಕ್ಕೇ ಸಿಗುತ್ತೆ, ಹತ್ತನೇ ಸ್ಪಾಟ್ ನಲ್ಲಿ ಸಿಕ್ಕೇ ಸಿಗುತ್ತೆ ಅನ್ನುವಂತ ಲೆಕ್ಕಾಚಾರದಲ್ಲಿ ದೂರುದಾರ ಏನ್ ಎಸ್ ಐ ಟಿ ಅಧಿಕಾರಿಗಳಿಗೆ ಗಮನಕ್ಕೆ ತಂದಿದ್ನಲ್ಲ, ಹೌದು ಇವತ್ತೆಲ್ಲ ಬೆಳವಣಿಗೆ ಆಗುತ್ತೆ ರೀ, ಇವತ್ತೆಲ್ಲ ಸಿಕ್ಕೇ ಸಿಗುತ್ತೆ ಅನ್ನುವಂತ ರೀತಿಯಾದಂತ ಮಾತುಗಳು ಕೇಳಿ ಬರ್ತಾ ಇತ್ತಲ್ಲ, ಅದಕ್ಕೆ ಸಂಬಂಧಪಟ್ಟ ಹಾಗೆ ದೂರುದಾರನ ಆರೋಪ ಇವತ್ತು ನಿಜಕ್ಕೂ ಕೂಡ ಎಲ್ಲವೂ ಬಗೆಹರಿಯುತ್ತಾ ಹಾಗೆ? ಯಾಕಂದ್ರೆ ಈ ದೂರುದಾರ ಮಾಡಿದಂತ ಆರೋಪಗಳಿತ್ತಲ್ಲ, ಹನ್ನೊಂದು ಸ್ಪಾಟ್ಗಳವರೆಗೂ ಕೂಡ ಅಧಿಕಾರಿಗಳು ಅಗಿಯುವಂತ ಕಾರ್ಯ ಆರಂಭ ಆಗಿದೆ. ಈಗಾಗಲೇ ನಾವು ನೋಡ್ತಾ ಇದ್ದೀವಿ, ಒಂದನೇ ಸ್ಪಾಟ್ ನಲ್ಲಿ ಸಿಕ್ಕಿರುವಂತಹ ಕೆಲವೊಂದಿಟ್ಟು I D ಕಾರ್ಡ್ಗಳನ್ನ ಬಿಟ್ರೆ ಅದಾದ ನಂತರ ನೇರವಾಗಿ ಸಿಕ್ಕಿದ್ದು ನಮಗೆ ಆರನೇ ಪಾಯಿಂಟ್ ನಲ್ಲಿ. ಆರನೇ ಪಾಯಿಂಟ್ ಆದ ನಂತರ ಯಾವೆಲ್ಲ ಬೆಳವಣಿಗೆ ಆಯಿತು? ಎಸ್, ಈಗಾಗ್ಲೇ ಬಾಕಿ ಮೂರು ಸ್ಪಾಟ್ ನಲ್ಲಿ ಕಳೆ ಬರಹ ಸಿಗದಿದ್ರೆ ಮುಂದೇನು ಗತಿ? ಯಾಕಂದ್ರೆ ಹನ್ನೊಂದು, ಹನ್ನೆರಡು, ಹದಿಮೂರಲ್ಲಿ ಸಿಗಲಿಲ್ಲ ಅಂತಂದ್ರೆ ಮುಂದೇನ್ರಿ ಗತಿ, ಏನ್ ಮಾಡ್ತಾರೆ ಎಸ್ ಐ ಟಿ ಅಧಿಕಾರಿಗಳು? ಇವೆಲ್ಲಾ ಪ್ರಶ್ನೆಗಳು ಸಹಜವಾಗಿ ಹುಡ್ತಾ ಇರುವಂತದ್ದು. ಅನಾಮಿಕನನ್ನ ಎಸ್ ಐ ಟಿ ಕಸ್ಟಡಿಗೆ ತೆಗೆದುಕೊಳ್ಳುವುದು ಒಂದ್ ಕಡೆ ಡೌಟ್. ಯಾಕಂದ್ರೆ ಅಗಿಯುವ ಪ್ರಕ್ರಿಯೆ ಭಾಗ ಟೂ ಮುಂದುವರಿಯುವ ಸಾಧ್ಯತೆ ಇದೆ. ಯಾಕಂದ್ರೆ ಇಲ್ಲಿ ಟೂ ಪಾಯಿಂಟ್ ಜೀರೋ ಅನ್ನುವಂತ ರೀತಿಯಾಗಿ ಕೇವಲ ಹನ್ನೊಂದು ಸ್ಪಾಟ್ ಸ್ಪಾಟ್ ಅಲ್ಲಿ ಈಗಾಗಲೇ ಒಂದಿಷ್ಟು ಎಸ್ ಐ ಟಿ ಅಧಿಕಾರಿಗಳು ಎಂಟ್ರಿ ಕೊಟ್ಟಿದ್ದಾರಲ್ಲ, ಹದಿಮೂರು ಸ್ಪಾಟ್ ಇರುವಂತದ್ದು. ಹದಿಮೂರು ಸ್ಪಾಟ್ಗೆ ಇದೀಗ ಮತ್ತೆ ಹದಿನೇಳು ಸ್ಪಾಟ್ಗಳು ಆಡ್ ಆಗುವಂತ ಎಲ್ಲಾ ಲಕ್ಷಣಗಳು ಕಾಣಿಸ್ತಾ ಇದೆ. ಹದಿಮೂರು ಸ್ಪಾಟ್ಗಳನ್ನ ಗುರುತಿಸೋದಾಗಿ ಹೇಳಿರುವಂತ ಅನಾಮಿಕ. ಸೊ ಮೊದಲನೇ ಹಂತದಲ್ಲಿ ಈಗಾಗಲೇ ನಾವು ನೋಡ್ತಾ ಇದ್ದೀವಿ ಹದಿಮೂರು ಸ್ಪಾಟ್ಗಳನ್ನ ಗುರುತಿಸಿರುವಂತ ಅನಾಮಿಕ. ಇದಾದ ನಂತರ ಇಲ್ಲ ರೀ, ಇನ್ನೂ ಹದಿನೇಳು ಸ್ಪಾಟ್ಗಳನ್ನ ನಾನು ಗುರುತಿಸ್ತೇನೆ. ಹದಿನೇಳು ಸ್ಪಾಟ್ಗಳ ಬಗ್ಗೆಯೂ ಕೂಡ, ಯಾಕಂದ್ರೆ ಈ ಜ್ಞಾಪಕ ಶಕ್ತಿ ಹೆಚ್ಚಾಗಿದೆಯೋ ಅಥವಾ ಇನ್ನೇನಾದ್ರೂ ಮತ್ತೆ ದೂರುದಾರನಿಗೆ ನೆನಪಾಗಿದೆಯೋ ಗೊತ್ತಿಲ್ಲ.
ಮೊದಲಿಗೆ ಹದಿಮೂರು ಸ್ಪಾಟ್ಗಳನ್ನ ಎಸ್ ಐ ಟಿ ಅಧಿಕಾರಿಗಳು ಗುರುತಿಸ್ತಾರೆ. ಹೌದಪ್ಪ, ಇಲ್ಲಿ ಹದಿಮೂರು ಸ್ಪಾಟ್ಗಳಲ್ಲಿ ನಾವು ಹುಡುಕಿದ ನಂತರ ಏನೆಲ್ಲ ಅಸ್ಥಿ ಪಂಜರಗಳು ಸಿಗುತ್ತೆ, ಯಾರ್ಯಾರ್ದು ಅಸ್ಥಿ ಪಂಜರಗಳು ಸಿಗುತ್ತೆ, ಅದ್ರ ಮೇಲೆ ನಾವು ಎಸ್ ಐ ಟಿ ಅಧಿಕಾರಿಗಳು ಒಂದಿಷ್ಟು ಕಾರ್ಯಾಚರಣೆ ಆರಂಭ ಆಗುತ್ತೆ. ಅದಾದ ನಂತರ ಒಂದಿಷ್ಟು ಮುಂದಿನ ಬೆಳವಣಿಗೆ ಬಗ್ಗೆ ನಾವೆಲ್ಲರೂ ಕೂಡ ಮಾತಾಡೋಣ ಅನ್ನುವಂಥ ರೀತಿಯಾಗಿ ಎಸ್ ಐ ಟಿ ಅಧಿಕಾರಿಗಳಿದ್ರು. ಈಗ ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಏನೀಗ ಒಂಬತ್ತು ಸಂಪೂರ್ಣವಾಗಿ ಮುಗೀತು, ಹತ್ತು ಮುಗೀತು, ಇನ್ನೇನು ಹನ್ನೊಂದು, ಹನ್ನೆರಡು, ಹದಿಮೂರು, ಈ ಮೂರು ಸ್ಪಾಟ್ ಅಲ್ಲಿ ಇದೆಯಲ್ಲ, ಈ ಮೂರು ಸ್ಪಾಟ್ ಜೊತೆಗೆ ಈ ಹದಿಮೂರು ಜೊತೆಗೆ ಹದಿನೇಳು ಸ್ಪಾಟ್ಗಳು ಕೂಡ ಈಗ ಒಂದಿಷ್ಟು ಆಡ್ ಆಗ್ತಾ ಇದೆ. ಯಾಕೆ ಆಡ್ ಆಗ್ತಾ ಇದೆ, ಏನ್ ಕತೆ? ಯಾಕಂದ್ರೆ ಇದರಲ್ಲೂ ಕೂಡ ಸಿಗಲಿಲ್ಲ ಅಂತಂದ್ರೆ ಮುಂದೆ ಹೇಳಿರುವಂತ ಈ ಹದಿನೇಳು ಸ್ಪಾಟ್ ಅಲ್ಲಿ ಒಂದ್ ಕಡೆ ಸಿಗಬಹುದಾ, ಏನ್ ಕತೆ ಅನ್ನೋದ್ರ ಬಗ್ಗೆಯೂ ಕೂಡ ಒಂದಿಷ್ಟು ಅಧಿಕಾರಿಗಳು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಎಸ್ ಐ ಟಿ ಅಧಿಕಾರಿಗಳು ಸಾಕಷ್ಟು ಶೋಧವನ್ನ ನಡೆಸ್ತಾ ಇದ್ದಾರೆ. ಎರಡನೇ ಹಂತದಲ್ಲಿ ಇನ್ನುಳಿದಂತ ಹದಿನೇಳು ಸ್ಪಾಟ್ಗಳ ಬಗ್ಗೆ ಒಂದಿಷ್ಟು ಮಾರ್ಕಿಂಗ್ ಕೂಡ ನಡೆಯುವಂತ ಕೆಲಸ ನಡೆಯುತ್ತೆ. ಇದೇ ರೀತಿಯಾಗಿ ಹದಿನೇಳು ಸ್ಪಾಟ್ಗಳಲ್ಲೂ ಕೂಡ ಕಳೆ ಬರಕ್ಕಾಗಿ ಒಂದಿಷ್ಟು ಶೋಧ. ಏನು ಈ ಹದಿಮೂರು ಸ್ಪಾಟ್ನಲ್ಲಿ ಯಾವ ರೀತಿಯಾಗಿ ಹುಡುಕಾಡುವಂತ ಕೆಲಸವನ್ನ ಮಾಡಿದ್ರು, ಯಾವ ರೀತಿಯಾಗಿ ಕಾರ್ಮಿಕರನ್ನ ಕೆಲಸ ಹಚ್ಚುವಂತ ಕೆಲಸವನ್ನ ಮಾಡಿದ್ರು, ಅನಾಮಿಕ ತೋರಿಸಿದಂತ ಸ್ಥಳಗಳಲ್ಲಿ ಏನ್ ತೋರಿಸಿದ್ರಲ್ಲ ಅದೇ ರೀತಿಯಾಗಿ ಹದಿನೇಳು ಸ್ಪಾಟ್ನಲ್ಲೂ ಕೂಡ ಒಂದಿಷ್ಟು ಕಳೆ ಬರಹ ಸಿಗಬಹುದು, ಒಂದಿಷ್ಟು ಶೋಧ ನಡೆಸುವಂತ ಕೆಲಸ ಕೂಡ ನಡೆಯುತ್ತೆ. ಒಟ್ಟು ಮೂವತ್ತು ಸ್ಥಳಗಳನ್ನ ಎಸ್ ಐ ಟಿ ಅಧಿಕಾರಿಗಳು ಮಹಜರ ನಡೆಸುವ ಸಾಧ್ಯತೆ ಇರುವಂತದ್ದು. ಬಹಳ ಬಿಗ್ ಅಪ್ಡೇಟ್ ಏನಪ್ಪಾ ಅಂತಂದ್ರೆ ಮೂವತ್ತು ಸ್ಪಾಟ್. ಇಷ್ಟು ದಿನಗಳ ಕಾಲ ಹೇಳ್ತಾ ಇದೀವಿ ನಾವು, ಬರೀ ಹದಿಮೂರು ಸ್ಪಾಟ್ ರೀ, ಹದಿಮೂರು ಸ್ಪಾಟ್, ಹದಿಮೂರು ಸ್ಪಾಟ್ ಸಿಕ್ಕ ನಂತರ ಮುಂದಿನ ಬದಲಾವಣೆ ನೋಡಿ, ಮುಂದಿನ ಯೋಚನೆಗಳನ್ನು ನೋಡಿ, ಎಸ್ ಐ ಟಿ ಅಧಿಕಾರಿಗಳು ಯಾವ ರೀತಿಯಾಗಿ ಕ್ರಮವನ್ನ ಕೈಗೊಳ್ತಾರೆ ಅಂತ ನೋಡಿ ಅಂತ ನಾವು ಹೇಳ್ತಾ ಇದ್ದೀವಿ. ಆದ್ರೆ ಈ ಹದಿಮೂರು ಸ್ಪಾಟ್ಗಳ ಜೊತೆ ಹದಿನೇಳು ಸ್ಪಾಟ್ಗಳು ಏನ್ ಆಡ್ ಆಗ್ತಾ ಇದೆಯಲ್ಲ, ಮತ್ತೊಂದಿಷ್ಟು ಬಹಳ ಅನುಮಾನಕ್ಕೆ ಈಡು ಮಾಡಿಕೊಡ್ತಾ ಇದೆ. ಯಾಕಂದ್ರೆ ದೂರುದಾರ ಹೇಳ್ತಾ ಇರೋದು ನಿಜಕ್ಕೂ ಕೂಡ ಬುರುಡೆ ಬಿಡ್ತಾ ಇದ್ದಾನೆ ಏನು ಸ್ವಾಮಿ, ದಿನಕ್ಕಾದ್ರೆ ಒಂದಿಷ್ಟು ಹದಿನೇಳು ಸ್ಪಾಟ್ಗಳನ್ನ ಹೇಳ್ತಾ ಇದ್ದಾನೆ, ಮತ್ತೊಂದು ಕಡೆ ಗುರುತು ಮಾಡಿ ಅಂತ ಹೇಳ್ತಾ ಇದ್ದಾನೆ. ಯಾಕಂದ್ರೆ ಹದಿನಾಲ್ಕು ವರ್ಷಗಳ ಹಿಂದೆ, ಹದಿನೈದು ವರ್ಷಗಳ ಹಿಂದೆ ಇವೆಲ್ಲ ಬೆಳವಣಿಗೆ ನೋಡಿದಾಗ ಹೌದು, ಮರಗಳು ಎದ್ದಿರುತ್ತೆ, ಮಣ್ಣು ಬಿದ್ದಿರುತ್ತೆ, ಪ್ರವಾಹ ಬಂದಿರುತ್ತೆ, ಒಂದಿಷ್ಟು ಅಸ್ಥಿ ಪಂಜರಗಳು ಸರಿದಿರ್ತವೆ, ಅದೇ ಹೂತಿರುವಂತ ಜಾಗದಲ್ಲಿ ಇರೋದಿಲ್ಲ, ಇವೆಲ್ಲವೂ ಕೂಡ ಗೊತ್ತಿದ್ದಂತಹ ಸಂದರ್ಭದಲ್ಲಿ ಮೂವತ್ತು ಸ್ಪಾಟ್ಗಳನ್ನ ಗುರುತಿಸಲಾಗ್ತಾ ಇದೆ. ಸೊ ಹಾಗಾಗಿ ಮೂವತ್ತು ಸ್ಪಾಟ್ಗಳನ್ನ ನಾವು ಹುಡುಕುವಂತ ಕೆಲಸವೂ ಕೂಡ ಎಸ್ ಐ ಟಿ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಎಲ್ಲ ಯಾಕಂದ್ರೆ ಈಗ ಎಸ್ ಐ ಟಿ ಅಧಿಕಾರಿಗಳಿಗೆ ಬಹಳಷ್ಟು ತಲೆನೋವಾಗಿರುವಂತದ್ದು ಏನಪ್ಪಾ ಅಂತಂದ್ರೆ, ಈ ಹನ್ನೊಂದು, ಹನ್ನೆರಡು, ಹದಿಮೂರನೇ ಸ್ಪಾಟ್ ನಲ್ಲಿ ಸಿಗ್ಲಿಲ್ಲ ಅಂತಂದ್ರೆ ಮುಂದಿನ ಹದಿನೇಳು ಸ್ಪಾಟ್ಗಳು ಕೂಡ ಅಗಿಯುವಂತ ಕೆಲಸ ಇದೆ ಅಲ್ರಿ. ಯಾಕಂದ್ರೆ ಈ ಹನ್ನೊಂದು, ಹನ್ನೆರಡು, ಹದಿಮೂರಲ್ಲಿ ಸಿಕ್ಕಂತ ಸಂದರ್ಭದಲ್ಲಿ ಹೌದಪ್ಪ ಈ ಕೇಸ್ಗೆ ಒಂದಿಷ್ಟು ಇತ್ಯರ್ಥ ಹಾಕಬಹುದಾಗಿತ್ತು, ಏನ್ ಕತೆ, ಇದರ ಬೆಳವಣಿಗೆ ಏನಿದೆ, ಇದರ ಹಿಂದೆ ಯಾರಿದ್ದಾರೆ, ಏನೆಲ್ಲ ಆಯಿತು, ಅಸ್ಥಿ ಪಂಜರ ಯಾರ್ದು, ಒಂದಿಷ್ಟು ತನಿಖೆಯು ಕೂಡ ಆಗ್ತಾ ಇತ್ತು, ಒಂದಿಷ್ಟು end of the day last ಮೂಮೆಂಟ್ಗೆ ಬರ್ತಾ ಇತ್ತು. ಈಗ ಮತ್ತೆ ಹದಿನೇಳು ಸ್ಪಾಟ್ ಅಗಿಯುವಂತ ಕೆಲಸ ಇದೆ ಅಲ್ಲ. ಯಾಕಂದ್ರೆ ಈಗಾಗಲೇ ಎಸ್ ಐ ಟಿ ಅಧಿಕಾರಿಗಳ ಒಂದಿಷ್ಟು ಅಲ್ಲಿ ಕಾರ್ಯಾಚರಣೆ ಆಗಿರ್ಬೋದು, ಪ್ರತಿದಿನ ಒಂದಿಷ್ಟು ಆಗ್ತಾ ಇರುವಂತ ಬೆಳವಣಿಗೆ ಆಗಿರ್ಬೋದು, ಇವೆಲ್ಲವೂ ಕೂಡ ನೋಡ್ತಾ ಹೋದಾಗ ಸರ್ಕಾರಕ್ಕೆ ಒಂದಿಷ್ಟು ಗಮನಕ್ಕೆ ಬಂದಿರುತ್ತೆ. ಎಸ್ ಐ ಟಿ ಅಧಿಕಾರಿಗಳು ಏನ್ ಕತೆ ಏನೆಲ್ಲದರ ಬಗ್ಗೆ ಒಂದಿಷ್ಟು ಸ್ಥಳ ಮಹಜರು ಮಾಡುವಂಥದ್ದು ಇದೆಯಲ್ಲ, ಈ ಸ್ಥಳ ಮಹಜರು ಮಾಡಬೇಕಾದಂಥ ಸಂದರ್ಭದಲ್ಲಿ ನಿಜಕ್ಕೂ ಕೂಡ ಯಾವ ರೀತಿಯಾದಂಥ ಪರಿಗಣಿಸಬೇಕು, ಏನೆಲ್ಲ ಬೆಳವಣಿಗೆ ಆಗಬೇಕು, ಏನೆಲ್ಲ ಲಿಖಿತ ರೂಪದಲ್ಲಿ ತೆಗೆದುಕೊಳ್ಳಬೇಕು, ಇವೆಲ್ಲವೂ ಕೂಡ ಪರಿಗಣಿಸಬೇಕಾಗುತ್ತೆ. ಎಸ್ ಐ ಟಿ ಅಧಿಕಾರಿಗಳು ಹೋಗ್ತಾರೆ, ನೇರವಾಗಿ ಸ್ಪಾಟ್ ತೋರಿಸ್ದ ಅನಾಮಿಕ ಅಲ್ಲೇನು ಅಗಿಯುವಂಥ ಕೆಲಸ ಆಗೋದಿಲ್ಲ. ಅದಕ್ಕೆ ಆದಂಥ ಒಂದಿಷ್ಟು ಸೈಂಟಿಫಿಕ್ಲಿ ಏನು ಮಾಡಬೇಕು, ಏನು ಕತೆ, ಯಾಕಂದರೆ ಬೆಳವಣಿಗೆ ವೈಜ್ಞಾನಿಕವಾಗಿ ತಂತ್ರಜ್ಞಾನವಾಗಿ ಸಾಕಷ್ಟು ನಮ್ಮ ಇಂಡಿಯಾ ಡೆವಲಪ್ಮೆಂಟ್ ಆಗಿದೆ. ಅದ್ರ ಬಗ್ಗೆಯೂ ಕೂಡ ಒಂದಿಷ್ಟು ತನಿಖೆಯನ್ನು ಮಾಡಿ, ಹೌದಪ್ಪ ಇಲ್ಲಿ ಅಸ್ಥಿ ಪಂಜರ ಇದೆಯಾ, ಈ ಭೂಮಿ ಕೆಳಗಡೆ ಏನೇನಿದೆ ಅದೆಲ್ಲವೂ ಕೂಡ ಪರಿಶೀಲನೆ ಮಾಡುತ್ತೆ ಮಿಷನ್. ಯಾಕಂದ್ರೆ ಕಾರ್ಮಿಕರನ್ನ ನೇರವಾಗಿ ಬಿಡಕ್ಕಾಗೋದಿಲ್ಲ. ಇದೆಲ್ಲವೂ ಕೂಡ ಆದ ನಂತರ ಹೌದಪ್ಪ ಇಲ್ಲಿ ಅಗೇರಿ, ಇಲ್ಲಿ ಅಸ್ಥಿ ಪಂಜರ ಇದೆ ಅಂತ ನೇರವಾಗಿ ಹುಡುಕುವಂತ ಕೆಲಸ ಆಗುತ್ತೆ.